ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಸ್ವೀಟ್ ರೆಸಿಪಿ ಆದಂಥ ennorga ಮಾಡೋದು ಹೇಗಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪಾವು ಅಕ್ಕಿ ಇಲ್ಲಿ ಬೆಳಗ್ಗೆನೇ ನೆನೆಸಿಟ್ಟಿದ್ದು. ಇದು 4 ತಾಸು ನೆನೆಸಿಡಬೇಕು. ನೆನೆಸಿ ತೊಳೆದಿಟ್ಟಿದ್ದು. 1 ಕಪ್ಪು ಬೆಲ್ಲ, 1 ಕಪ್ ಕಾಯಿ ತುರಿ, ಅಕ್ಕಿ ಹಿಟ್ಟು 1 ಕಪ್ಪು, ಒಂದು 3 ಏಲಕ್ಕಿ, 2 ಬಾಳೆಹಣ್ಣು. ಮೊದಲನೇಗೆ ಒಂದು ಬಾಣಲಿ ಬಿಸಿ ಮಾಡಲಿಕ್ಕಿಟ್ಟು ಇದಕ್ಕೆ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಒಂದು ಲೋಟ ನೀರು, ಇಷ್ಟು ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರು. ಬೆಲ್ಲ ಇವಾಗ ನೀರು ಬೆಲ್ಲ ಕಾಯ್ಲಿಕ್ಕೆ ಇಟ್ಟಿದ್ದು. ಇದೀಗ ಒಂದೆಳೆ ಪಾಕ ಹಾಕಬೇಕು. ನೆನೆಸಿದ ಅಕ್ಕಿ ಮಿಕ್ಸಿಗೆ ಹಾಕಿ ನೈಸಾಗಿ ರುಬ್ಬಬೇಕು ಇದನ್ನೀಗ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಬೇಕು ಅಕ್ಕಿಗೆ. ಇವಾಗ ಅಕ್ಕಿ ನೈಸಾಗಿದೆ. ಇದಕ್ಕೆ ಇವಾಗ ಕಡಲೆ ಹಿಟ್ಟು ಹಾಕಿ ಇನ್ನೊಂದು ಸ್ವಲ್ಪ ಮಿಕ್ಸಿ ಮಾಡಬೇಕು. ಇವಾಗ ಹಿಟ್ಟು ಮಿಕ್ಸಿಯಾಗಿ ರೆಡಿಯಾಗಿದೆ. ಈ ಹದಕ್ಕಿರಬೇಕು. ಇಷ್ಟು ದಪ್ಪ ಇರಬೇಕು ಹಿಟ್ಟು. ಇದಕ್ಕೊಂದು ಚಿಟಿಕೆ ಅರಿಶಿನ ಪುಡಿ ಹಿಟ್ಟಿಗೆ ಹಾಕಬೇಕು. ಬೆಲ್ಲದ ಪಾಕಕ್ಕೆ ಅಕ್ಕಿ ಹಿಟ್ಟು, ಕಾಯಿ ಮತ್ತು ಬಾಳೆಹಣ್ಣು ಹಾಕಿ ಇಷ್ಟು ಗಟ್ಟಿ ಆಗಬೇಕು. ಬೆಲ್ಲದ ಪಾಕದಲ್ಲಿ ಇದು ಇಷ್ಟು ಗಟ್ಟಿ ಆಗಿದೆ. ಈಗ ಈ ಥರ ಉಂಡೆ ಮಾಡ್ಲಿಕ್ಕೆ ಬರಬೇಕು. ಅದೊಂದು ಪ್ಲೇಟಿಗೆ ಸವರಿ ಎಣ್ಣೆ ತುಪ್ಪ ಸವರಿ ಪ್ಲೇಟ್ನಲ್ಲಿ ಹಾಕಿ ಇಟ್ಟಿದ್ದು. ಇದನ್ನೀಗ ಉಂಡೆ ಮಾಡ್ಕೊಳ್ಳೋದು. ಈ ಕಡೆ ಕಾವಲಿಯಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದಿದೆ. ಇವಾಗ ಹಿಟ್ಟನ್ನು ಇದರಲ್ಲಿ ಅದ್ದಿ ಬಿಡಬೇಕೀಗ. ಈ ಅಕ್ಕಿ ಹಿಟ್ಟಲ್ಲಿ ಅದನ್ನು ಉಂಡೆ ತಗೊಂಡು ಅದ್ದಿ ಬಿಡಬೇಕು. ಲಟ್ಟಿಸ್ಕೊಂಡದ್ದನ್ನು ಅಕ್ಕಿ ಹಿಟ್ಟಲ್ಲಿ ಅದ್ದಿ ಅದ್ದಿ ಬಿಡೋದು. ಇವಾಗ ಬೆಂದಿದೆ, ಇಷ್ಟಾದರೆ ಸಾಕು, ಬೆಂದಿರುತ್ತೆ.
ಅಲ್ಲಿ ಲಟ್ಟಿಸ್ಕೊಂಡಿದ್ದ ಹಿಟ್ಟು ತೆಗ್ದು ಈ ಹಿಟ್ಟಲ್ಲಿ ಮಿಕ್ಸಿ ಮಾಡಿದ ಹಿಟ್ಟಿನಲ್ಲಿ ಅದ್ದದ್ದಿ ಬಿಡೋದು, ಕಾವಲಿಗೆ ಬಿಡೋದು. ರುಚಿಕರವಾದ ಎಣ್ಣುರ್ಗ ರೆಡಿಯಾಗಿದೆ ಇವಾಗ.